ಫ್ರೀಡಮ್ ನಾವು ಅಸೋಸಿಯೇಟ್ಸ್ ಇವಾಗ ಎಲ್ಲರೂ ಇಲ್ಲಿ ಸೇರ್ಕೊಂಡಿರೋರೆಲ್ಲ ಬಿ ಬಿ ಎಂ ಪಿ ಎಂಪ್ಲಾಯಿ ಆಲ್ಮೋಸ್ಟ್ ಎವ್ರಿಬಡಿ ರಿಟೈರ್ಮೆಂಟ್ ಹೆಜ್ಜಲ್ಲಿದ್ದಾರೆ ಇವರೆಲ್ಲ ಸರ್ಕಾರಕ್ಕೆ ಕೊಟ್ಟ ಇಪ್ಪತ್ತು ಮೂವತ್ತು ವರ್ಷ ಕಷ್ಟಪಟ್ಟಿರೋ ಎಂಪ್ಲಾಯಿ ಇವರೆಲ್ಲ ಇಂಡಿಯಾ ಪಾಪ್ಯುಲೇಷನ್ ಪ್ರಾಜೆಕ್ಟ್ ಏಟ್ ಇದು ನಮ್ಮ ವರ್ಲ್ಡ್ ಬ್ಯಾಂಕು ಆಮೇಲೆ ಭಾರತ ಸರ್ಕಾರ ಜಾಯಿಂಟಾಗಿ ಮಾಡಿರೋ ಒಂದು ಪ್ರಾಜೆಕ್ಟ್ ಇದು ಹೆಲ್ತ್ ಬೆನಿಫಿಟ್ಗೋಸ್ಕರ ಮಾಡಿರೋ ಒಂದು ಪ್ರಾಜೆಕ್ಟ್ ಇದು ಕಾಂಟ್ರಾಕ್ಟ್ ಬೇಸಿಸಲ್ಲಿ ನೂರೈವತ್ತಾರು ಅವರು ಸರ್ಕಾರ ತೊಗೊಂಡಿದ್ದಾರೆ ಆದರೆ ಕಾಂಟ್ರಾಕ್ಟ್ ಬೇಸಿಸಲ್ಲೇ ಇದ್ದರು ಆಮೇಲೆ ರೆಗ್ಯುಲರೈಸೇಷನ್ ಮಾಡಿಕೊಂಡ್ರು ಅಬ್ಸಾರ್ಪ್ಷನ್ ಮಾಡಿಕೊಂಡ್ರು ಅಬ್ಸಾರ್ಬ್ಷನ್ ಮಾಡ್ಕೊಂಡಾದ ಮೇಲೆ ಹೇಗೆ ಕಾಂಟ್ರಾಕ್ಟ್ಗಿಂದ ಯಾವ್ದು ಜಾಯಿನ್ ಮಾಡಿದ್ರು ಆವತ್ತಿಂದ ಇವ್ರಿಗೆ ಬೆನಿಫಿಟ್ ಕೊಡಬೇಕಾಗಿರುತ್ತೆ ಯಾವ ಬೆನಿಫಿಟ್ಟು ಇವರಿಗೆ ವೇಜಸ್ಗಾಗಲಿ ಎಂಪ್ಲಾಯ್ಮೆಂಟ್ಗಾಗಲಿ ಇಲ್ಲ ಸ್ಯಾಲ್ರಿ ಅಪ್ಗ್ರೇಡೇಷನ್ಗಾಗಲಿ ರೆಮ್ಯುರೇಷನ್ಗಾಗಲಿ ರಿಟೈರ್ಮೆಂಟ್ಗಾಗಲಿ ಯಾವುದೇ ಸೌಲಭ್ಯವನ್ನು ಕೊಡಲಿಲ್ಲ ಅವರು ಕಾಂಟ್ರಾಕ್ಟ್ ಫ್ರಮ್ ದ ಡೇಟ್ ಆಫ್ ಕಾಂಟ್ರಾಕ್ಟ್ ಕೊಟ್ಟಿಲ್ಲ ಅದಕ್ಕೆ ಎಲ್ಲರೂ ಎರಡು ಸಾವಿರದ ಹದಿಮೂರರಲ್ಲಿ ಒಂದು ರಿಟ್ಪಟಿಷನ್ ಕೇಸ್ ಹಾಕಿರ್ತಾರೆ ಅದು ಎರಡು ಸಾವಿರದ ಹದಿನೈದಲ್ಲಿ ನಮ್ಮ ಹೈಕೋರ್ಟು ಇವರೆಲ್ಲರಿಗೂ ಕನ್ಸಿಡರ್ ಮಾಡಿ ಇವರೆಲ್ಲ ಸರ್ಕಾರದ ಎಂಪ್ಲಾಯಿ ಕನ್ಸಿಡರ್ ಮಾಡಿ ಅಂತ ಹೈಕೋರ್ಟ್ ಆರ್ಡರ್ ಕೊಟ್ಟಿದೆ ಎರಡು ಸಾವಿರದ ಹದಿನೈದು ಆಗಸ್ಟ್ ಟೂ ತೌಸಂಡ್ ಫಿಫ್ಟೀನ್ ಇವತ್ತು ಟ್ವೆಂಟಿ ಟ್ವೆಂಟಿ ಫೈವ್ ಇವತ್ತರೆಗೂ ನಮ್ಮ ಕರ್ನಾಟಕ ಸರ್ಕಾರ ಯಾವುದನ್ನು ಪಾಲಿಸಿ ಇಲ್ಲ ನಾವು ಇವತ್ತು ಬೆಳಗ್ಗೆ ಮಾನ್ಯ ಲಾ ಮಿನಿಸ್ಟರ್ ಕಾನೂನು ಮಿನಿಸ್ಟರನ್ನು ಭೇಟಿ ಮಾಡ್ಕೊಂಬಂದ್ವಿ ಅವ್ರಿಗೂ ಒಂದು ಮನವಿ ಕೊಟ್ಟಿದ್ದೀವಿ ಅವ್ರಿಗೂ ರೆಪ್ರಸೆಂಟೇಷನ್ ಕೊಟ್ಟಿದ್ದೀವಿ ಕಂಟೆಂಟ್ ಪಿಟಿಷನ್ನು ಫೈಲ್ ಮಾಡಿದ್ವಿ ಹತ್ತು ವರ್ಷ ಆಗಿದೆ ಇನ್ನೂ ನಮಗೆ ನ್ಯಾಯ ಸಿಕ್ಕಿಲ್ಲ ಹೋರಾಡ್ತಾ ಇದ್ದೀವಿ ಎಲ್ಲರೂ ವರ್ಕರ್ಸು ಎಲ್ಲರೂ ಜನರಿಗೋಸ್ಕರ ಹೋರಾಡೋ ವರ್ಕರ್ಸು ಇವರಿಗೆ ನ್ಯಾಯ ಸಿಕ್ಕಿಲ್ಲ ಅಂತ ನಾವು ಹೋರಾಡಿದ್ದೀವಿ ಇವಾಗ ನಾವು ಕಂಟೆನ್ ಪಟೇಷನ್ ಹಾಕಿದ್ದೀವಿ ನಮ್ಗೆ ನ್ಯಾಯ ಸಿಕ್ಕಬೇಕು ಅಂತ ಎಲ್ಲರಿಗೂ ಬಿ ಬಿ ಎಂ ಪಿ ಎಂಪ್ಲಾಯೀಸ್ ಏನೇನು ಸಿಗ್ತಾ ಇದ್ರು ಸಾರಿ ಡೆಮ್ಯುನೇಷನ್ ಆಗಿ ಸಿಗಬೇಕು ಅಂತ ನಾವು ಹೋರಾಡ್ತೇವೆ ಓಕೆ ಬಿ ಬಿ ಎಂ ಪಿಲಿ ಏನು ವರ್ಕ್ ಇದ್ದಾರೆ ಇವರೆಲ್ಲ ಹೆಲ್ತ್ ವರ್ಕರ್ ಡಾಕ್ಟರ್ಸ್ ಲ್ಯಾಬ್ ಟೆಕ್ನಿಷಿಯನ್ಸ್ ಕೋವಿಡ್ ಅಲ್ಲಿ ಕೋವಿಡ್ ನೈನ್ಟೀನ್ ಬಂದಾಗ ಬೆಂಗಳೂರು ಸಿಟಿನ ಕಾಪಾಡಿ ಅಪರ್ ಆಫೀಸಿಯಲ್ಸ್ ಅಲ್ಲ ನೀವು ಬೆಂಗಳೂರು ಸಿಟಿಯಲ್ಲಿ ಯಾರ್ಯಾರಿಗೆ ಕಾಯಿಲೆ ಬಂದಿತ್ತು ಯಾರ್ಯಾರು ಸರ್ಕಾರ ಅವ್ರನ್ನೆಲ್ಲ ಕಾಪಾಡಿದ್ರು ಇಂಥ ವರ್ಕರ್ಸ್ ಇಂಥ ವರ್ಕರ್ಸಿಗೆ ನಮ್ಮ ಸರ್ಕಾರ ರೆಕಗ್ನಿಷನ್ ಕೊಡಬೇಕು ನಮ್ಮ ಸರ್ಕಾರ ಇಂಥ ವರ್ಕರ್ಸಿಗೆ ಏನೇನು ಎಂಟೈಟ್ಲ್ಮೆಂಟ್ ಇದೆಯೋ ಏನೇನು ಬೆನಿಫಿಟ್ ಇದೆಯೋ ಅದನ್ನು ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ವಿ ಯಾಕಂದರೆ ನಾವು ದೊಡ್ಡದಾಗೇನು ಕೇಳ್ತಿಲ್ಲ ನಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ವಿ ಅಲ್ವಾ ಇದು ನಮ್ಮ ಸರ್ಕಾರಕ್ಕೆ ತಲುಪಿಸಬೇಕು ಅವರು ಕ್ಯಾಬಿನೆಟಲ್ಲಿ ಅಪ್ರೂವಲ್ ಮಾಡಬೇಕು ಹತ್ತು ಇಪ್ಪತ್ತು ವರ್ಷದಿಂದ ಹಂಗೆ ಪೆಂಡಿಂಗಲ್ಲಿದೆ ಇವತ್ತು ಮಿನಿಸ್ಟರ್ ಮೀಟ್ ಮಾಡಿ ಅದನ್ನೇ ಹೇಳಿದೀವಿ ನಾವು ದಯವಿಟ್ಟು ಇವರಿಗೆಲ್ಲ ಒಂದು ಸಹಕಾರ ಮಾಡ್ಕೊಡಿ ಅಂದ್ರೆ ಎರಡು ಮೂರು ವರ್ಷದಲ್ಲಿ ಇವರೆಲ್ಲ ರಿಟೈರ್ ಆಗಿಬಿಡ್ತಾರೆ ಆಮೇಲೆ ಸಾವಿರದ ತೊಂಬತ್ತಾರರಲ್ಲಿ ಐ ಟಿ ಬಿ ಪ್ರಾಜೆಕ್ಟಲ್ಲಿ ಸೇರಿಕೊಂಡಿದ್ದು ನಮಗೆ ಆವಾಗಿಂದ ಎರಡು ಸಾವಿರದ ಎರಡುವರೆಗೂ ಕಾಂಟ್ರಾಕ್ಟ್ ಬೇಸಿಸಲ್ಲೇ ಕೆಲಸ ಮಾಡಿದ್ದೀವಿ ನಮಗೆ ಬೆನಿಫಿಟ್ಸ್ ಯಾವುದು ಕೊಟ್ಟಿಲ್ಲ ಆಮೇಲೆ ಕೋವಿಡ್ ಟೈಮಲ್ಲಿ ನಾವು ತುಂಬ ಕಷ್ಟ ಬಿದ್ದಿದ್ದೀವಿ ರಾತ್ರಿ ಆಗಲೂ ಕಷ್ಟ ಬಿದ್ದಿದ್ದೀವಿ ಆ ಟೈಮಲ್ಲೂ ಏನು ಸವಲತ್ತುಗಳು ಕೊಟ್ಟಿಲ್ಲ ಅದಕ್ಕೋಸ್ಕರವಾಗಿ ನಾವು ರಿಟೈರ್ಡ್ ಆಗಿದ್ದೀವಿ ಪಿನ್ಷನ್ ತುಂಬ ಕಮ್ಮಿ ಬರ್ತಾಯಿದೆ ಅದಕ್ಕೋಸ್ಕರವಾಗಿ ಪಿನ್ಷನ್ಕೋಸವಾಗಿ ನಮಗೆ ದಯವಿಟ್ಟು ಎರಡು ಸಾವಿರದ ಎರಡುವರೆಗೂ ನಾವು ಆರು ವರ್ಷದ ಏನಿದೆ ಅದು ಬೆನಿಫಿಟ್ಸ್ ಅದೆಲ್ಲ ಕೊಡಬೇಕಾಗಿ ನಾವು ಕೇಳ್ಕೊಡ್ತೀವಿ ಏತ್ ಏತ್ ಅಲ್ಲಿ ನಮ್ಮಲ್ಲಿ ಡಾಕ್ಟರ್ಸ್ ಇದ್ದಾರೆ ಸ್ಟಾಫ್ ನರ್ಸಸ್ ಇದ್ದಾರೆ ಲ್ಯಾಬ್ ಟೆಕ್ನಿಷಿಯನ್ಸ್ ಇದ್ದಾರೆ ಡ್ರೈವರ್ಸ್ ಇದ್ದಾರೆ ಮತ್ತೆ ಪಿಯೂನ್ಸ್ ಇದ್ದಾರೆ ಇವರೆಲ್ಲರೂ ಸೇರಿ ಹಂಡ್ರೆಡ್ ಫಿಫ್ಟಿ ಸಿಕ್ಸ್ ಮೆಂಬರ್ಸ್ ನಾವು ವರ್ಕ್ ಮಾಡ್ತಾ ಇದ್ದೀವಿ ಸೊ ಆಸ್ ಆಫ್ ಈಗ ಲಾಯರ್ ಸರ್ ಹಾಗೆ ಈಗ ಸುಮಾರು ಜನ ಡ್ರೈವರ್ಸ್ ಮತ್ತೆ ಡಾಕ್ಟರ್ಸ್ ಮತ್ತೆ ಸ್ಟಾಫ್ ನರ್ಸಸ್ ಮತ್ತೆ ಪಿಯೂನ್ಸ್ ಗಳು ಸುಮಾರು ಜನ ಅವರು ರಿಟೈರ್ಮೆಂಟ್ ಆಗೋಗಿದೆ ಮತ್ತು ಈಗ ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಬಂದರೆ ಅದರಲ್ಲೂ ಆಲ್ಮೋಸ್ಟ್ ಸುಮಾರು ಒಂದು ಟ್ವೆಂಟಿ ಥರ್ಟಿ ಪರ್ಸೆಂಟ್ ಎಲ್ಲರೂ ಸುಮಾರು ಜನ ರಿಟೈರ್ಮೆಂಟ್ ಆಗ್ತಾ ಇದ್ದಾರೆ ಸೊ ನಾವು ಅದನ್ನೇ ನಾವು ಕೇಳ್ಕೊಳ್ತಾ ಇರೋದು ನಾವು ಐ ಪಿ ಪಿ ತಲ್ಲಿ ನಾವು ಜಾಯ್ನ್ ಆದಾಗಿಂದ ಟೂ ತೌಸಂಡ್ ಸಿಕ್ಸ್ ಸೆವೆನ್ ಏಯ್ಟ್ ಅದರಲ್ಲೆಲ್ಲ ನಾವು ಜಾಯ್ನ್ ನೈನ್ಟೀನ್ ನೈಂಟಿ ಸಿಕ್ಸ್ ನೈಂಟಿ ಸೆವೆನ್ ನೈಂಟಿ ಏಯ್ಟಿಂದ ಸೊ ಟೂ ತೌಸಂಡ್ ಟೂವರೆಗೆ ನಮಗೆ ಏನು ಯಾವ ಸೌಲಭ್ಯಗಳನ್ನು ಅಂದರೆ ನಮ್ಮದು ಸರ್ವಿಸ್ ಆಗಲಿ ಮತ್ತು ಇಂಕ್ರಿಮೆಂಟ್ ಆಗಲಿ ಅರಿಯಲ್ಸ್ ಆಗಲಿ ಸೊ ಅದೆಲ್ಲ ಏನು ನಮಗೆ ಬೆನಿಫಿಟ್ಸ್ ಬರುತ್ತೆ ಅದನ್ನು ನಮಗೆ ಮಾಡಿ ಮಾಡಿಕೊಡಬೇಕು ಅಂತ ನಾವು ಎರಡು ಸಾವಿರ ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಜಾಯಿನ್ ಆಗಿದ್ದೀವಿ ಬಟ್ ಸಾವಿರದ ಒಂಬೈನೂರ ತೊಂಬತ್ತಾರಿಂದ ಎರಡು ಸಾವಿರ ಎರಡು ಸಾವಿರದ ಎರಡೂವರೆಗೂ ನಮ್ಮನ್ನು ಪರ್ಮನೆಂಟ್ ಮಾಡಲಿಲ್ಲ ಬರೀ ನಾವು ಎರಡು ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿಗೆ ಕೆಲಸ ಮಾಡಿದ್ವಿ ಅವಾಗ ಅವಾಗಿಂದೂ ಒಂದೇ ಬೇಸಿಕ್ ಗೇಸ್ ನಮಗೆ ಇದ್ದಿದ್ದು ಬಟ್ ಆಮೇಲೆ ಪರ್ಮನೆಂಟ್ ಮಾಡಿದ್ಮೇಲೆ ನಮಗೆ ಸ್ಟೇಟ್ ಗೌರ್ಮೆಂಟ್ ಸ್ಯಾಲ್ರಿ ಏನಿದೆಯೋ ಅದನ್ನು ಕೊಟ್ಟರು ಬಟ್ ನಾವು ಕೇಳ್ಕೊಳ್ಳೋದು ಅವಾಗ ಅಂದರೆ ನಮಗೆ ಬಡಂತಿ ಇದು ಅಗತ್ಯನೂ ಇರಲಿಲ್ಲ ನಮಗೆ ನಾವು ಅವಾಗೆಲ್ಲ ತುಂಬ ಕಷ್ಟಪಟ್ಟಿದ್ದೀವಿ ಅದಕ್ಕೋಸ್ಕರ ನಾವು ಸರ್ಕಾರಕ್ಕೆ ಕೇಳೋದೇನಂತ ಹೇಳಿದರೆ ನಮಗೆ ಒಂದು ಸಹಾಯ ಮಾಡಿಕೊಡಿ ನಮ್ಮನ್ನು ಎಲ್ಲರ ಥರನೂ ನಮ್ಮನ್ನು ಟ್ರೀಟ್ ಮಾಡಿ ನೈಂಟಿ ಸಿಕ್ಸಿಂದನೂ ನಮ್ಮನ್ನು ಪರ್ಮನೆಂಟ್ ಮಾಡಿ ನಮಗೆ ಬೇಕಾಗಿರೋ ಎಲ್ಲ ಸೌಲಭ್ಯನೂ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ